Lakshmi ಅಂದರೆ ನೆನಪಾಗೋದು ಅವರ ಪಟಪಟ ಅರಳು ಹುರಿದಂಥ ಮಾತು. ಅಕ್ಕನ ಫ್ರೆಂಡು ಮೊದಲು ಎಲ್ಲರೂ ಅವರು ಒಂದು ವರ್ಕ್ಶಾಪಲ್ಲಿ ಸಿಕ್ಕಿದವರು. ಬಟ್ ಆಮೇಲೆ ನಮ್ಮ ಮನೆ ಸದಸ್ಯ ಏನೋ ನನ್ನ ನಿಜವಾದ ಸ್ವಂತ ಅಕ್ಕನೇನೋ ಅನ್ನೋ ಅಷ್ಟು ಹತ್ತಿರವಾಗಿದ್ಲು. ನಮ್ಮನೆಗೆ ಆಗಾಗ ಬರೋದು, ನಮ್ಮನೆಯ ಅಪ್ಪ ಅಮ್ಮ ಅಜ್ಜಿ ತಾತ ಎಲ್ಲರ ಜೊತೆ ಬೇರೆ ಬೇರೆ ವಿಷಯವಾಗಿ ಮಾತಾಡೋದು. ನಮ್ಮ ತಾತ ಅಂತೂ ಲಕ್ಷ್ಮಿ ಅಕ್ಕಂದು ದೊಡ್ಡ ಫ್ಯಾನ್ ಆಗಿಬಿಟ್ಟಿದ್ರು ಅಂತಂದರೆ ಸುಳ್ಳಲ್ಲ. ಅವರು ಈಗ ಇಲ್ಲ ಅಂತಂದರೆ ನಂಬೋದಕ್ಕೆ ಆಗಲ್ಲ. ಅವರ ಈ ಕವನಗಳಲ್ಲಿ ಅವರು ಇವತ್ತಿಗೂ ಜೀವಂತವಾಗಿದ್ದಾರೆ, ನಮ್ಮ ಜೊತೆ ಇದ್ದಾರೆ. ಅವರದೇ ಒಂದು ಕವನ, ಅವರು. ಅವರು ಹೊಸ ಬಾಳ ಹೊಸ್ತಿಲಿಗೆ ಹಸೆಯ ಹಾಕಿದರು, ಬಾಳೆಂಬ ನೌಕೆಗೆ ಹುಟ್ಟು ಹಾಕಿದರು. ಸಂಜೆ ಮಲ್ಲಿಗೆಯಲ್ಲಿ ಕಂಪ ತಂದವರು, ಎದೆಯ ಬಡಿತಕ್ಕೆ ಒಲಿದು ಶ್ರುತಿಯ ನಿಟ್ಟವರು ಅವರು. ಒಣಬಳ್ಳಿಗಾಸರೆಯ ನೀಡ ಬಂದವರು, ಚಿಗುರು ಹೂ ಅರಳಿಸಿ ನಕ್ಕು ನಲಿದವರು, ಲಾಲಿ ಹಾಡನು ಹೇಳಿ ಕೂಸು ಎಂದವರು, ಪಿತೃ ಪಿತಾಮಹರ ಸ್ಥಾನ ತುಂಬ ಬಂದವರು ಅವರು. ತನ್ನ ಒಲವಲ್ಲಿ ಜೇನ ಸಿಹಿಯ ತಂದವರು, ಕಾವ್ಯ ಕನ್ನಿಕೆಗೆ ಮರುಜನ್ಮವಿತ್ತವರು, ಬಾಳ ಪಯಣದ ಗುರಿಗೆ ಸಂಗಾತಿಯಾದವರು, ಬದುಕಿನ ಕಣಕಣಕ್ಕೆ ಉಸಿರ ನೆರೆದವರು ಅವರು. ಕೋಗಿಲೆಯ ಇಂಪನ್ನು ಕೊರಳಿಗಿತ್ತವರು, ಕಸ್ತೂರಿ ಪುನಗನ್ನು ತನುವಿಗಿತ್ತವರು, ಸಪ್ತಪದಿಯಲ್ಲಿ ಸಂಗಾತಿಯಾದವರು, ಏಳು ಜನ್ಮದ ನಂಟ ಬೆಸೆಯ ಬಂದವರು, ಏಳು ಜನ್ಮದ ನಂಟ ಬೆಸೆಯ ಬಂದವರು ಅವರು, ಅವರು, ಅವರು.